ನಮಸ್ಕಾರ ಎಲ್ರಿಗೂ, welcome to the channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮ? ನಾವು ಎಲ್ಲರೂ ಚೆನ್ನಾಗಿದ್ದೀವಿ. ತಂಗಿ ಎಕ್ಸಾಮ್ ಎಲ್ಲ ಮುಗೀತು, ಸೊ ಅವಳು ಬಂದಿದ್ಲು. ಬಂದವಳು ಅವಳಿಗೆ ಏನು ಕೆಲಸ, ಮಕ್ಕಳನ್ನ ಆಡಿಸೋದೇ ಮಾಡ್ತಾಳೆ. ಸುಮ್ಮನೆ ಜೋಕ್ ಮಾಡ್ದೆ ಆಯಿತಾ. ನನ್ನ ತಂಗಿ ಇಡೀ ಮನೆ ಕೆಲಸ ಮಾಡ್ತಾಳೆ ಅಂದರೆ ನೀವು ನಂಬೋದಿಲ್ಲ, ಆದರೂ ಅದೇ ನಿಜ. ಅವಳು ಅಡುಗೆ ಒಂದು ಮಾಡಲ್ಲ. ಆ್ಯಕ್ಚುಲಿ ನಾನು ಮದುವೆ ಆದಮೇಲೆ ಅಡುಗೆ ಎಲ್ಲ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಉಳಿದಿರೋ ಮನೆ ಕೆಲಸ ಎಲ್ಲನೂ ಬರ್ತದೆ ಅವಳಿಗೆ. ಯಾರೋ ಹೇಳ್ತಿದ್ರಂತೆ ಅವಳೇನು ಕೆಲಸ ಮಾಡಲ್ವಾ ಅಂತ, ಅವಳೆಲ್ಲನೂ ಮಾಡ್ತಾಳೆ ಆಯಿತಾ. ಮತ್ತು ಅವಳು ಬಂದಿರೋದನ್ನು ಏನೂ ವೀಡಿಯೋ ಮಾಡಿಲ್ಲ. ಇದು ಬಂದು ನೆಕ್ಸ್ಟ್ ಡೇ ಚಿಕನ್ ಸುಕ್ಕ ಮಾಡ್ತಿದ್ದೆ, ಹಾಗೆ ಒಂದು ರೆಸಿಪಿ ಶೂಟ್ ಮಾಡಿಕೊಂಡೆ. ಯಾಕಂದರೆ ಲಾಸ್ಟ್ ಟೈಮ್ ತೋರಿಸಿದ್ದೆ, ಕರೆಕ್ಟಾಗಿ ತೋರಿಸಿರಲಿಲ್ಲ. ಸೊ ಅದಕ್ಕೆ ಈ ಸಲ ಕರೆಕ್ಟಾಗಿ ತೋರಿಸಿದ್ದೀನಿ, ನೋಡ್ಕೊಳ್ಳಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನ ಝೂಮ್ ಮಾಡಿ ಹಾಕಿದ್ದೀನಿ, ನೀವೇ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ ಮನೇಲಿ ಆಯಿತಾ. ಆಮೇಲೆ ಮತ್ತೆ ನಂಗೆ ಕೇಳಬೇಡಿ, ನೀವು ಬರೀ ಮೊಬೈಲ್ ಇಟ್ಕೊಂಡೇ ಇರೋದ ಹಿಂದ್ಗಡೆ ಕೆಲಸ ಮಾಡಲ್ವ ಅಂತ. ನಮ್ಮ ಮನೆಯಲ್ಲಿ ನಾನು ಬೆಂಗಳೂರಲ್ಲಿದ್ದಾಗ ಮಾತ್ರ ಅಡುಗೆ ಮಾಡ್ತೀನಿ, ಯಾಕಂದರೆ ಅಲ್ಲಿ ತಿನ್ನೋದು ನಾನು ನನ್ನ ಗಂಡ ಮಾತ್ರ. ನಮ್ಮ ಬೆಂಗಳೂರಿಗೆ ಬಂದರೆ ಅವ್ರದ್ದೇ ಅಡುಗೆ, ನಾನು ಇಲ್ಲಿಗೆ ಬಂದರೂ ಅವ್ರದ್ದೇ ಅಡುಗೆ. ಯಾಕಂದರೆ ಅಷ್ಟು ಜನಕ್ಕೆ ಮಾಡಲಿಕ್ಕೂ ನಂಗೆ ಬರೋದಿಲ್ಲ. ಮತ್ತು ನಮ್ಮೂರ ಅಡುಗೆ ಎಲ್ಲ ಅಷ್ಟು ನಾನು ಬೆಂಗಳೂರಲ್ಲಿ ಟ್ರೈ ಮಾಡಲ್ಲ. ನಮ್ಮೂರ್ದು ಆ ಕಡೆ ಈ ಕಡೆದೆಲ್ಲ ಒಂಥರ ಮಿಕ್ಸ್ ಮಾಡಿ ಆ ಥರ ಮಾಡ್ತೀನಿ. ಅದಕ್ಕೆ ನಂಗೆ ಅಷ್ಟಾಗಿ ಅಡುಗೆ ಮೇಲೆ ಇಂಟ್ರೆಸ್ಟ್ ಇಲ್ಲ ಇಲ್ಲಿ ಬಂದಾಗ ಮಾಡಲಿಕ್ಕೆ. ಉಳಿದಿರೋದೆಲ್ಲ ಕೆಲಸ ನಮ್ಮದು. ಆಮೇಲೆ ಕಟ್ಟಿಂಗು, ಕ್ಲೀನಿಂಗು ಅವೆಲ್ಲ ನಾವು ಮಾಡ್ಕೊಡ್ತೀವಿ. ಮೇನ್ ಕುಕ್ ಬಂದು ನಮ್ಮಮ್ಮ. ಇದರ ಇಂಗ್ರೀಡಿಯೆಂಟ್ಸ್ನ ಒಂದು ಸಲ ಪಟ ಪಟ ಹೇಳ್ತೀನಿ, ಕೇಳ್ಕೊಬಿಡಿ. ಏನಿಲ್ಲ, ಒಣಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಪೆಪ್ಪರ್, ಧನಿಯಾ, ಸ್ವಲ್ಪ ಸ್ವಲ್ಪ ಏನದು ಮೆಂತ್ಯಕಾಳು ಅಷ್ಟೆ, ಮತ್ತು ಹಳದಿ ಪೌಡ್ರ್. ಇನ್ನೇನಾದರೂ ಮಿಸ್ ಮಾಡಿದರೆ ನೀವು ವಿಡಿಯೋ ನೋಡ್ಕೊಂಡು ಕರೆಕ್ಷನ್ ಮಾಡ್ಕೊಳ್ಳಿ ಆಯಿತಾ. ಇಷ್ಟನ್ನೇ ಹಾಕಿಬಿಟ್ಟು ಫ್ರೈ ಮಾಡಿ ಮಿಕ್ಸಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಗ್ರೈಂಡರ್ಗೆ ಹಾಕ್ಕೊಳ್ಳಿ, ನಿಮ್ಮಿಷ್ಟ. ಫುಲ್ ನೈಸ್ ಮಾಡಿ ರುಬ್ಕೊಳ್ಳಿ. ಅವರಿಬ್ಬರು ಅಮ್ಮ ಮಗಳು ಬಿಸಿಲ ಬೇಗೆಗೆ ಬೆಂದು ಐಸ್ ಕ್ರೀಮ್ ತಿಂತಾಯಿದ್ರು ಡಾಲಿ. ನಂಗಿಷ್ಟ ಇಲ್ಲ, ಅದಕ್ಕೆ ನಾನು ತಿಂದಿಲ್ಲ. ಆ್ಯಕ್ಚುಲಿ ಈ ಸುಕ್ಕ ಮಾಡಬೇಕಾದ್ರೆ ನೀವೇನು ಸಪ್ರೇಟಾಗಿ ಈರುಳ್ಳಿ ಎಲ್ಲ ಫ್ರೈ ಮಾಡಿ, ಟೊಮೆಟೊ ಎಲ್ಲ ಫ್ರೈ ಮಾಡಿ ಆ ಥರ ಎಲ್ಲ ಹಾಕಬೇಕಂತಿಲ್ಲ. ಅದು ಆ್ಯಕ್ಚುಲಿ ಅಮ್ಮ ಅವತ್ತು ಮಿಸ್ಸಾಗಿ ಚಿಕನ್ ಸ್ವಲ್ಪ ಲೇಟಾಗಿ ಹಾಕಿಬಿಟ್ರು. ಈ ಸುಕ್ಕ ಬಂದುಬಿಟ್ಟು ನೀವು ಟೊಮೆಟೊ, ಈರುಳ್ಳಿ, ಗ್ರೀನ್ ಚಿಲ್ಲಿ, ಚಿಕನ್ ಮತ್ತು ಆ ರುಬ್ಕೊಂಡಿರ್ತೀರಲ್ಲ ಪೇಸ್ಟ್ ಎಲ್ಲನೂ ಹಾಕಿಬಿಟ್ಟು ಒಟ್ಟಿಗೆ ಮಿಕ್ಸ್ ಮಾಡಿ ಕುಕ್ ಮಾಡಲಿಕ್ಕಿಡಿ. ಅಂದರೆ ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಕುಕ್ ಮಾಡಿ, ಯಾಕಂದರೆ ಅದು ನೀರು ಬಿಟ್ಕೊಳ್ಬೇಕಲ್ಲ. ಓಪನ್ ಇಟ್ಟರೆ ಎಲ್ಲ ನೀರು ಹೋಗ್ಬಿಟ್ಟು ಆಮೇಲೆ ತಳ ಹತ್ಕೊಬಿಡುತ್ತೆ. ಮಸಾಲೆ ಫಸ್ಟೇ ಹಾಕಿರ್ತೀರಲ್ಲ, ಅದಕ್ಕೋಸ್ಕರ. ಆ್ಯಕ್ಚುಲಿ ನಾವು ಇವತ್ತು ಮಾಡಿ ತುಂಬ ತೆಳ್ಳಾಯಿತು, ಯಾಕಂದರೆ ನಾವು ಹೋಲ್ ಪ್ರಾಸೆಸ್ ಮುಚ್ಚೇ ಇಟ್ಬಿಟ್ವಿ, ನೆನಪೇ ಇರಲಿಲ್ಲ ಮಾತಾಡ್ತಾ ಮೂರು ಜನ. ಸೊ ಸ್ವಲ್ಪ ತೆಳ್ಳಾಯಿತು. ನಿಮಗೆ ಸ್ವಲ್ಪ ಡ್ರೈ ಡ್ರೈ ಬೇಕಂತಿದ್ರೆ ನೀವು ಸ್ವಲ್ಪ ಹೊತ್ತು ಮಾತ್ರ ಮುಚ್ಚಿಡಿ, ಆಮೇಲೆ ಓಪನ್ ಮಾಡಿಡಿ, ಚೆಂದಾಗ್ತದೆ ಸುಕ್ಕ, ಸೂಪರಾಗಿ ಬರ್ತದೆ ನೋಡಿ. ಒಂದು ಸಲ ಟ್ರೈ ಮಾಡಿ ಆಯಿತಾ ಇದನ್ನು.
ನೀವೇನಾದರೂ ನಾನ್ ವೆಜ್ ತಿಂತೀರ ಅನ್ನೋದಾದರೆ ಈ ರೆಸಿಪಿನ ಪಕ್ಕ ಟ್ರೈ ಮಾಡಿ, ನಿಮಗಂತೂ ಲವ್ ಆಗಿಬಿಡುತ್ತೆ. ಎಂತಕ್ಕಂದರೆ ನನ್ನ ಫೇವ್ರೆಟ್ ರೆಸಿಪಿ ಇದು, ಅದಕ್ಕೋಸ್ಕರ ಚಿಕನ್ ಸುಕ್ಕ ಇನ್ನೊಂದು ಸಲ ನೀವು ಟ್ರೈ ಮಾಡಿ ಆಯಿತಾ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ, ನೀವೇನಾದ್ರು ಟ್ರೈ ಮಾಡಿದ್ರೆ. ನಾವು ಇವತ್ತು ಮಾಡಿದ ಚಿಕನ್ ಸಾರಾಗ್ಬಿಡ್ತು, ಅದೇ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ಲ, ನಾವು ಫುಲ್ ಅಡುಗೆ ಮಾಡೋ ತನಕ ಅದನ್ನು ಮುಚ್ಚೆ ಇಟ್ಬಿಟ್ವಿ, ಅದಕ್ಕೋಸ್ಕರ ಅದು ತುಂಬ ನೀರಾಗ್ಬಿಡ್ತು. ಆ್ಯಕ್ಚುಲಿ ನಿಮಗೆ ಗ್ರೇವಿ ಥರ ಮಾಡ್ಕೋಬೇಕಂದ್ರೆ ಹಾಗೆ ಮಾಡಬೇಕು. ಕಾಯಿ ತುರಿ ಬದಲು ಕಾಯಿ ಹಾಲು ತೆಗ್ದು ಹಾಕ್ಬಿಡಿ, ಅದು ಇನ್ನೊಂಥರ ಚೆನ್ನಾಗಾಗುತ್ತೆ, ಸಾಂಬಾರು ಆಗಿಬಿಡುತ್ತೆ ಆಯಿತಾ. ನಾನು ಅದಿನ್ನೂ ಟ್ರೈ ಮಾಡಿಲ್ಲ, ಯಾಕಂದರೆ ನಾವೆಲ್ಲದಕ್ಕೂ ಕಾಯಿ ಅರ್ಧ ಅರ್ಧ ಹಾಕೋದು, ಕಾಯಿ ಹಾಲು ತೆಗ್ದೆಲ್ಲ ಹಾಕೋದಿಲ್ಲ ಚಿಕನ್ ಸಾರಿಗೆಲ್ಲ. ಅದನ್ನು ಹೇಳ್ತಿದ್ದಂತೆ ಯಾರೋ, ನಮ್ಮ ನಮ್ಮ ಕಡೆ ಬರೀ ಕಾಯಿ ಇರುತ್ತೆ ಸಾರಲ್ಲಿ ಅಂತೆ. ಅಲ್ಲ, ಅದು ಆ್ಯಕ್ಚುಲಿ ನನ್ನ ಗಂಡನೂ ಹೇಳ್ತಾನೆ, ನಿಮ್ಮ ಸಾರು ಬರೀ ಕಾಯಿ ತಿಂದಾಗಾಗುತ್ತೆ ಅಂತ. ಎಂತ ಮಾಡೋದು, ನಮ್ಮ ಅಡುಗೆ ನಮಗಿಷ್ಟ, ನಿಮ್ಮ ಅಡುಗೆ ನಿಮಗಿಷ್ಟ. ನಾವು ನಾವು ಜಾಸ್ತಿ ಎಲ್ಲದಕ್ಕೂ ಕಾಯಿ ಹಾಕೋದು, ಅದಕ್ಕೋಸ್ಕರ ನಮ್ಗೆ ಅದೇ ಇಷ್ಟ ಆಗುತ್ತೆ. ಬಟ್ ಬೇರೆ ಕಡೆ ಎಲ್ಲ ಕೊಬ್ಬರಿ ಸ್ವಲ್ಪ ಕಡಿಮೆ ಯೂಸ್ ಮಾಡ್ತಾರೆ. ನನ್ನ ಗಂಡನ ಮನೆ ಕಡೆ ಎಲ್ಲ ಅವ್ರು ಸ್ವಲ್ಪ ಸ್ವಲ್ಪ ಕೊಬ್ಬರಿ ಹಾಕ್ತಾರೆ, ಬೇರೆ ಐಟಮ್ಸ್ ಎಲ್ಲ ಹಾಕ್ತಾರೆ, ಈರುಳ್ಳಿ ಟೊಮೆಟೊ ಅದೆಲ್ಲ ಹಾಕ್ತಾರೆ. ಸೊ ನಾವು ಆ ಥರ ಮಾಡಲ್ಲ, ಸಾಂಬಾರಿಗೆ ಜಾಸ್ತಿ ಇದೇ ಮಸಾಲೆ ಐಟಮ್ಸ್ ಹಾಕೋದು, ಕೊಬ್ಬರಿ ಹಾಕೋದು, ಒಂದು ಎರಡು ಮೂರು ಅಂತ ಜನರ ಮೇಲೆ ಡಿಪೆಂಡ್ ಆಗುತ್ತೆ. ಎಷ್ಟು ಜಾ ಎಷ್ಟು ಜಾಸ್ತಿ ಜನ ಇರ್ತಾರೆ ಅಷ್ಟು ಜಾಸ್ತಿ ಕಾಯಿ ಹಾಕ್ತೀವಿ ನಾವು. ಮತ್ತೇನೆಂದರೆ ನೀವು ಹೇಗೆ ಮಾಡಿ, ನಿಮ್ಮ ನಿಮ್ಮ ಊಟನೇ ನಿಮ್ಗೆ ಇಷ್ಟ ಅಲ್ವಾ, ನಮ್ಮ ಊಟ ನಮಗಿಷ್ಟ ಅಷ್ಟೆ. ಬಟ್ ನಾನು ಹೇಳಿದ್ದು ಒಂದು ಸಲ ಈ ಟ್ರೈ ಮಾಡಿ ಅಷ್ಟೆ ಆಯಿತಾ, ನಿಮಗಿಷ್ಟ ಆಗುತ್ತೆ. ಆಗದಿದ್ರೂ ಚಿಕನ್ ಅಂತೂ ಎಸೆಯಲ್ಲ ಅಲ್ವಾ, ತಿಂದು ತಿಂತೀರಾ, ಒಂದು ಸಲ ಟ್ರೈ ಮಾಡಿ ನೋಡಿ. ಕೊಬ್ಬರಿ ಬೇಡ ಅಂದರೆ ಅದನ್ನು ಹಾಗೆ ಸ್ಕಿಪ್ ಮಾಡಿಬಿಡಿ, ಹಾಗೆ ಟ್ರೈ ಮಾಡಿ ಆಯಿತಾ. ನಾವಿವಾಗ ಹೊರಟಿದ್ದು ಎಲ್ಲಿಗೆ ಅಂದರೆ, ಹಾಂ, ನಮ್ಮ ಅತ್ತೆ ಮಗಳ ಮನೆಗೆ. ಹಾಗೆ ಸಂಜೆ ಆಗೋಯಿತು, ಹೊರಡು ಬೆಳಗ್ಗೆಯಿಂದ ಮಧ್ಯಾಹ್ನ ಹೊರಡುವ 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 ಅಂದ್ಕೊಂಡು ಐದು ಗಂಟೆಗೆ ಹೊರಟ್ವಿ. ಆ್ಯಕ್ಚುಲಿ ಹೋಗಿದ್ದು ಒಂಥರ ಸುಮ್ಮನೆ ಎಂತ ಲಾಂಗ್ ಡ್ರೈವ್ ಥರ ಹೋಗಿ ಬರೋ ಥರ ಹೋಗಿ ಬಂದ್ವಿ. ಅದು ಆ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದು, ಅವ್ರ ಮನೇಲಿ ಕೂತಿದ್ದು, ನನ್ನ ಮಕ್ಳಿಗೆ ಎರಡು ಸಲ ಹಾಲು ಮಾಡಿ ಕುಡಿಸಿದ್ದು, ಅಕ್ಕ ಚಹಾ ಮಾಡಿಕೊಟ್ರು, ಚಹಾ ಕುಡ್ದಿದ್ದು. ಅವ್ರ ಮನೆ ಪಕ್ಕದ ಮನೆಯವ್ರು ಒಂದೆರಡು ಜನ ಬಂದರು. ಆಗ ನಮ್ಮ ಅತ್ತೆ ಮಗಳ ಹತ್ರನೂ ಮಾತಾಡ್ಲಿಕ್ಕಾಗಲಿಲ್ಲ ಸರಿ, ಅವ್ರು ಪಾಪು ನೋಡ್ಲಿಕ್ಕೆ ಬಂದಿದ್ದರು. ಸೊ ನೋಡಿಕೊಂಡು ಅವ್ರು ಹೋದರು. ಆಮೇಲೆ ಹಾಗೆ ನಾವು ಹೊರಟು ಬಂದ್ವಿ. ಇನ್ನೊಂದು ತುಂಬ ಕತ್ಲಾಗುತ್ತೆ ಅಂತ ಸ್ವಲ್ಪ ಬೇಗನೆ ಬಂದುಬಿಟ್ವಿ. ಸೊ ನೋಡಿ, ಇದೆ ಅವ್ರ ಮನೆ.
ಇನ್ನು ಮನೆ ಕಂಪ್ಲೀಟ್ ಆಗಲಿಲ್ಲ, ಇನ್ನೂ ಗೃಹ ಪ್ರವೇಶ ಆಗಲಿಲ್ಲ. ಗೃಹ ಪ್ರವೇಶ ಆದಾಗ ಅದ್ರದ್ದು ವಿಡಿಯೋ ಕೂಡ ಮಾಡಿ ಹಾಕ್ತೀನಿ ನಾನು, ನೋಡಿ ಆಯಿತಾ. ಇನ್ನು ಆಗ್ತಾ ಇದೆ ಕೆಲಸ. ಸೊ ಹೀಗೆ ಸುಮ್ಮನೆ ಒಂದು ರೌಂಡ್ ಹೋಗಿ ಬರುವ ಅಂತ ಹೋಗಿ ಬಂದ್ವಿ ಅಷ್ಟೇ. ಜಾಸ್ತಿ ಹೊತ್ತಿರಲಿಲ್ಲಲ್ಲ, ಹಾಗೆ ಬಂದುಬಿಟ್ವಿ. ಅದಕ್ಕೆ ನಾನು ಜಾಸ್ತಿ ವಿಡಿಯೋನೂ ತೊಗೊಂಡಿಲ್ಲ ಅಲ್ಲಿ. ಇವಾಗ ಮನೆಗೆ ಬಂದ್ವಿ. ಆ್ಯಕ್ಚುಲಿ ಎಲ್ಲಾದರೂ ಹೋಗಬೇಕು ಅನಿಸುತ್ತೆ, ಬಟ್ ಇವಾಗ ಮೊದಲಾದರೆ ಎತ್ಕೊಂಡು ಯಾವುದೋ ಒಂದು ಡ್ರೆಸ್ ಹಾಕ್ಕೊಂಡು ಹೋದರೆ ಆಗ್ತಿತ್ತು. ಇವಾಗ ಹಾಗಲ್ಲ, ಇಬ್ಬರು ಮಕ್ಕಳಿರೋದ್ರಿಂದ. ಸೊ ಒಬ್ಬರು ಮಕ್ಕಳಿದ್ರು ಅಷ್ಟು ಅನಿಸ್ತಿರ್ನು, ಇಬ್ಬಿಬ್ಬರಲ್ವಾ. ಸೊ ಅವ್ರದ್ದೆಲ್ಲ ಐಟಮ್ಸ್ ರೆಡಿ ಮಾಡಿ, ಮತ್ತು ಅವ್ರಿಗೆ ಬೇರೆ ಫೀಡ್ ಮಾಡಲಿಕ್ಕೆ ಅದು ಪೌಡ್ರು, ಅದ್ರದ್ದು ನೀ ಬಿಸಿ ನೀರು ಎಲ್ಲ ತಗೊಂಡು ಹೋಗಬೇಕು. ಸೊ ಅವ್ರದ್ದೇ ಐಟಮ್ಸ್ ಒಂದು ಬ್ಯಾಗ್ ಆಗಿಬಿಡುತ್ತೆ, ಒಂದಿಲ್ಲ ಎರಡು ಬ್ಯಾಗ್ ಅವ್ರದ್ದೇ ಐಟಮ್ಸ್ ಇರುತ್ತೆ, ಅದನ್ನು ತಗೊಂಡು ಹೋಗ್ಬೇಕಾ ಅನಿಸುತ್ತೆ. ಸ್ವಲ್ಪ ದೊಡ್ಡವರಾದರೆ ಪರವಾಗಿಲ್ಲ, ಅಂದರೆ ಏನಾದರೂ ತಿನ್ನಿಸ್ಬೋದಲ್ವ. ಇವಾಗಂದರೆ ಏನೂ ತಿನ್ನಿಸ್ತಾ ಇಲ್ಲ, ಬರೀ ಫಾರ್ಮುಲಾ ಮಿಲ್ಕ್ ಕೊಡ್ತಾಯಿದ್ದೀನಿ. ಮತ್ತು ನೈಟ್ ಮಾತ್ರ ಸ್ವಲ್ಪ ರಾಗಿ ಸರಿ ತಿನ್ನಿಸ್ತಾ ಇದ್ದೀನಿ. ಆಯ್ತು, ಆಗ್ತಾ ಬಂತಲ್ವ ಇವಾಗ ಸಿಕ್ಸ್ ಮಂತ್ಸ್ ಹತ್ತತ್ರ ಇದ್ದಾರೆ. ಸೊ ಅದಕ್ಕೆ ರಾಗಿ ಸರಿ ತಿನ್ನಿಸ್ತಾ ಇದ್ದೀನಿ, ಯಾಕಂದರೆ ಬ್ರೆಸ್ಟ್ ಫೀಡ್ ಇಲ್ಲ ಅಲ್ವ ಅವರಿಗೆ. ಹಾಗಂತ ನೀವು ಸಿಕ್ಸ್ ಮಂತ್ಸ್ ಒಳಗಡೆ ಪಾಪ ಎಲ್ಲ ಇದ್ದರೆ ಅವರಿಗೂ ಸರಿ ಎಲ್ಲ ತಿನ್ನಿಸಿ ಅಂತ ನಾನು ರೆಕಮೆಂಡ್ ಮಾಡ್ತಾ ಇಲ್ಲ. ಯಾಕಂದರೆ ಮೊದಲೆಲ್ಲ ನನ್ನ ಅಮ್ಮ ಅಂದರೆ ನಾವು ಪಾಪ ಇರಬೇಕಾದ್ರೆ ನನ್ನಮ್ಮ ನಮ್ಮ ಅಜ್ಜಿ ಎಲ್ಲ ನಮಗೆ ಒಂದು ಒಂದೂವರೆ ತಿಂಗಳಿಗೆಲ್ಲ ಅನ್ನ ತಿನ್ನಿಸ್ತಾಯಿದ್ರು. ಅಂದರೆ ಅದನ್ನು ಫುಲ್ ಸ್ಮ್ಯಾಶ್ ಮಾಡಿ ತೆಳ್ಳ ಬಟ್ಟೆಲಿ ಗಾಳಿಸ್ಬಿಟ್ಟು ಆ ಥರ ತಿನ್ನಿಸ್ತಾ ಇದ್ರಂತೆ. ಬಟ್ ಇವಾಗೆಲ್ಲ ಡಾಕ್ಟ್ರ್ ಹೇಳ್ತಾರೆ ಸಿಕ್ಸ್ ಮಂತ್ಸ್ ತನಕ ಬ್ರೆಸ್ಟ್ ಫೀಡ್ ಬಿಟ್ಟು ಒಂಚೂರು ಬಿಸಿನೀರು ಕೂಡ ಕುಡಿಸ್ಬಾರ್ದು ಅಂತ. ಬಟ್ ಆವಾಗೆಲ್ಲ ಪಾಪ ಎಲ್ಲ ತುಂಬ ಅಳ್ತಿತ್ತಲ್ಲ ನೈಟು, ಅವರು ಬಿಸಿ ನೀರೆಲ್ಲ ಕುಡಿಸ್ತಾ ಇದ್ರಂತೆ ಚಿಕ್ಕ ಪಾಪುಗೆಲ್ಲ. ಅವರೆಲ್ಲ ಆವಾಗ ಚೆನ್ನಾಗೇ ಇದ್ದರು. ಬಟ್ ಇವಾಗೆಲ್ಲ ಡಾಕ್ಟ್ರೆಲ್ಲ ಜಾಸ್ತಿಯಾಗಿ ಅವ್ರು ಆ ಥರ ಹೇಳೋದ್ರಿಂದ ನಮಗೂ ಒಂಥರ ಭಯ ಅನಿಸುತ್ತೆ. ಸೊ ಅದಕ್ಕೆ ನಾವು ಕೊಡೋಲ್ಲ. ನಾನಿನ್ನೂ ಬಿಸಿನೀರೆಲ್ಲ ಕೊಡಲಿಲ್ಲ. ಬಟ್ ಇನ್ನೇನು ಸಿಕ್ಸ್ ಮಂತ್ಸ್ ಆಗ್ತಾ ಬಂತಲ್ಲ, ನಾನು ಸರಿ ತಿನ್ನಿಸ್ಲಿಕ್ಕೆ ಶುರು ಮಾಡಿ ಆಲ್ಮೋಸ್ಟ್ ಒಂದು ಒನ್ ಮಂತ್ ಆಯಿತು ಅನಿಸುತ್ತೆ. ಅಂದರೆ ರೈಸ್ ಟ್ರೈ ಮಾಡಿದೆ, ಬಟ್ ನನ್ನ ಮಗಳು ಅದನ್ನು ತಿನ್ನಲಿಲ್ಲ. ಅದಕ್ಕೋಸ್ಕರ ಮತ್ತೆ ರಾಗಿ ಸರಿ ಟ್ರೈ ಮಾಡಿದೆ, ಇವಾಗ ಅದು ತಿಂತಿದ್ದಾರೆ. ಸೊ ಸದ್ಯಕ್ಕೆ ಅದೇ ಅವ್ರದ್ದು ನೈಟ್ ಊಟ. ಆರು ತಿಂಗಳಾದಮೇಲೆ ನೋಡಬೇಕು, ಸ್ವಲ್ಪ ಸ್ವಲ್ಪ ರೈಸ್ನು ಟ್ರೈ ಮಾಡಬೇಕು, ಅವರಿಗೂ ಅಭ್ಯಾಸ ಆಗಬೇಕಲ್ವ ಅದಕ್ಕೆ. ಹಾಗಂತ ನಾನು ನೀವು ನಾನು ತಿನ್ಸೋದನ್ನೇ ನೀವು ತಿನ್ನಿಸ್ಲಿ ಅಂತ ಇದೆಲ್ಲ ಹೇಳ್ತಾ ಇಲ್ಲ, ಹೇಳಿದೆ ನನ್ನ ಮಕ್ಕಳು ಫುಡ್ ರೂಟೀನ್ ಈ ಥರ ಇದೆ ಅಂತ. ನಾವು ಮತ್ತೆ ಅವರಿಗೆ ಒತ್ತಾಯ ಮಾಡಿಬಿಟ್ಟೆಲ್ಲ ಬಾಯಿಗೆ ತುರ್ಕಲ್ಲ, ಅವ್ರಿಗೆ ಇಷ್ಟಪಟ್ಟು ತಿನ್ನುವಷ್ಟು ಅಷ್ಟೇ ತಿನ್ನಿಸ್ತೀವಿ. ಅವರಿಲ್ಲ ಬೇಡ ಅಂದರೆ ಅವರು ಇಬ್ಬರೂ ಅಷ್ಟೇ ಅಳ್ತಾರೆ, ಬಾಯಿಂದ ವಾಪಸ್ ಉಗೀತಾರೆ. ಸೊ ಅಲ್ಲಿಗೆ ಸ್ಟಾಪ್ ಮಾಡ್ತೀವಿ. ಇನ್ನು ನಾವು ಮಾಡಿದ್ದೆಲ್ಲ ತಿನ್ನಬೇಕು ಅಂತ ತುರುಕ್ಸಲ್ಲ. ಆ್ಯಕ್ಚುಲಿ ಮಕ್ಕಳಿಗಂತೂ ಆ ಥರ ಒತ್ತಾಯ ಮಾಡೆಲ್ಲ ತಿನ್ನಿಸ್ಲೇಬಾರ್ದು. ನನ್ನ ಮಗು ಸಣ್ಣ ಇದೆ, ಜಾಸ್ತಿ ತಿನ್ನಿಸಿದ್ರೆ ದಪ್ಪ ಆಗುತ್ತೆ, ಅದೆಲ್ಲ ಅಂತೂ ತಲೆಯಿಂದ ತೆಗ್ದೇ ಬಿಡಬೇಕು. ಅವರಿಗೆ ಪಾಪ ಇರೋದೇ ಪುಟ್ಟಾಣಿ ಹೊಟ್ಟೆ, ಎಷ್ಟು ಬೇಕೋ ಅಷ್ಟೇ ತಿಂತಾರೆ. ಅವ್ರಿಗೆ ಎಷ್ಟು ಬೇಕೋ ಅಷ್ಟನ್ನ ಪ್ರೀತಿಯಿಂದ ತಿಂದರೆ ಅದೇ ಕು ತೃಪ್ತಿ ಅವ್ರ ಹೊಟ್ಟೆಗೆ. ಅಷ್ಟೇ ತಿನ್ನಿಸಿದ್ರು ಸಾಕು. ಸೊ ಇಬ್ಬರು ಇಬ್ಬರು ಖುಷಿ ಖುಷಿಯಿಂದ ತಿಂತಾರೆ, ಅಷ್ಟು ಮಾತ್ರ ತಿನ್ನಿಸ್ತೀವಿ. ಅವ್ರಿಗೆ ಬೇಡ ಅಂದರೆ ಇಬ್ಬರು ಅಳ್ತಾರೆ, ಅಲ್ಲಿಗೆ ಅವ್ರ ಊಟ ಸ್ಟಾಪ್. ಸದ್ಯಕ್ಕೆ ಇದೆ ಅವ್ರ ಫುಡ್ ರೂಟೀನ್. ನೆಕ್ಸ್ಟ್ ಏನಾದರೂ ಚೇಂಜಸ್ ಮಾಡಿದ್ರೆ ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ತಂಗಿ ಬಂದಿದ್ಲಲ್ವ, ನಾವು ಅತ್ತೆ ಮಗಳ ಮನೆಗೆ ಹೋದಾಗ ಅವ್ರ ಮಕ್ಕಳು ಬಂದಿದ್ದರು ನಮ್ಮ ಮನೆಗೆ. ನಾನು ಆ ವಿಡಿಯೋಸ್ ಎಲ್ಲ ಇನ್ನೂ ತೊಗೊಂಡಿಲ್ಲ. ಅವಳು ನನ್ನ ತಂಗಿ ಪಾಪ ಎತ್ಕೊಂಡಿದ್ದು ಮಾತ್ರ ಒಂದೆರಡು ವೀಡಿಯೋಸ್ ಇದೆ ಅಷ್ಟೇ, ಬಿಟ್ಟರೆ ಇನ್ನೇನು ಕ್ಯಾಪ್ಚರ್ ಮಾಡಿಲ್ಲ. ಅದೊಂದು ರೆಸಿಪಿ ಶೂಟ್ ಮಾಡಿದ್ದೆ ಅಷ್ಟೇ. ಅಂದರೆ ಸೆಕೆಯಲ್ಲಿ ಕೆಲಸ ಮಾಡೋದೇ ಹೆಚ್ಚಾಗುತ್ತೆ, ಇನ್ನು ಅದರಲ್ಲೂ ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಅಲ್ಲೇ ಟೈಮ್ ಹೋಗುತ್ತೆ. ನಿಂತ್ಕೊಳ್ಳೋದೇ ಅಲ್ಲ, ಏನಾದರೂ ಕೆಲಸ ಮಾಡ್ಕೋಬೇಕಾದ್ರೆ ಮಾಡಬೇಕಾದ್ರೆ ಆರಾಮಾಗಿ ಫ್ಯಾನ್ ಕೆಳಗಡೆ ಎ ಸಿ ಕೆಳಗಡೆ ಕೂತ್ಕೊಂಡ್ಬಿಟ್ರೆ ಆರಾಮ್ ಅನಿಸುತ್ತೆ. ಒಂಚೂರು ಆಚೆ ಈಚೆ ಫ್ಯಾನ್ ಬಿಟ್ಟು ಆಚೆ ಈಚೆ ಹೋದರೂ ಸಾಕು, ಇಲ್ಲಿ ನಿಂತಲ್ಲೇ ನೀರಾಗಿ ಹೋಗ್ತಿದ್ವಿ, ಅಷ್ಟು ಸೆಕೆ ಇದೆ. ಯಾವಾಗ ಮಳೆ ಬರುತ್ತಂತ ಕಾಯ್ತಿದ್ದೀವಿ. ಅವ್ನು ನನ್ನ ಅತ್ತೆ ಮಗಳ ಮಗ ದೊಡ್ಡವನು, ಅವ್ನು ನೈಟ್ ಬಂದಿದ್ದ. ಅವನ ತಮ್ಮ ಮೊದಲೇ ನಮ್ಮ ಜೊತೆನೇ ಬಂದಿದ್ದ ಆವತ್ತೇ. ಸೊ ಇನ್ನೇನು ವಿಡಿಯೋ ಇಲ್ಲ, ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋನ ನೀವು ಸ್ವಲ್ಪ ಆದರೂ ಎಂಜಾಯ್ ಮಾಡಿದರೆ ಸೊ ಒಂದು ಪುಟ್ಟ ಲೈಕ್ ಮಾಡಿ ಆಯಿತಾ. ಹಾಗೆ ನನ್ನ ವೀಡಿಯೋನ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಓಕೆನಾ? ಬೆಲ್ ಐಕನ್ ಕೂಡ ಟಕ್ ಅಂತ ಕ್ಲಿಕ್ ಮಾಡಿ, ನನ್ನ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ ಅದರಿಂದ, ಓಕೆನಾ? ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ಹೊಸ ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ ಆದಷ್ಟು ಬೇಗ. ನನಗೂ ಪುರ್ಸೊತ್ತಾಗಲಿ ಅಂತ ನೀವು ಬೇಡ್ಕೊಳ್ಳಿ ಆಯಿತಾ. ಸೊ ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.